Jyoti Malhotra ಬಗ್ಗೆ ಹಲ್ಚಲ್ ಸೃಷ್ಟಿಸಿದ ಶಾಕಿಂಗ್ ವಿಡಿಯೋ. ಪಾಕಿಸ್ತಾನದಲ್ಲಿ ಐಎಸ್ಐ ಏಜೆಂಟ್ಗೆ ರಾಜ ಮರ್ಯಾದೆ, ಆರ್ಡಿನರಿ ಯೂಟ್ಯೂಬರ್ಗೆ ಇಷ್ಟೆಲ್ಲ ಹೈ ಸೆಕ್ಯೂರಿಟಿ ಯಾಕೆ? ಜ್ಯೋತಿ ಮಲ್ಹೋತ್ರಾ ಸುತ್ತಮುತ್ತ ಎಕೆ ಫಾರ್ಟಿ ಸೆವೆನ್ ಹಿಡ್ಕೊಂಡು ನಿಂತಿದ್ದ ಗನ್ ಮ್ಯಾನ್ಗಳು. ದಾಲ್ ಮೇ ಕುಚ್ ಕಾಲಾ ಹೇ ಅಂತ ಅನ್ಸೋದಿಲ್ವಾ? ಪಾಕಿಸ್ತಾನದ ಹೈ ಕಮಿಷನರ್ನಿದ್ದ ಆತನೊಂದಿಗೆ ಜ್ಯೋತಿಗಿತ್ತು ನಿಕಟ ಸಂಪರ್ಕ. ಶತ್ರು ದೇಶಕ್ಕೆ ಜೈ ಎಂದವಳ ಕರಾಳ ಕಥೆ ಇದು. ಪೊಲೀಸರ ತನಿಖೆಯಲ್ಲಿ ಬಟಾ ಬಯಲಾಯ್ತು ದೇಶದ್ರೋಹಿ ಮಲ್ಹೋತ್ರಾಳ ಕರಾಳ ಕಹಾನಿ. ನಮಸ್ಕಾರ ವೀಕ್ಷಕರೇ. ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವಂತಹ ಪೆಟ್ಟು ಕೊಟ್ಟ ಭಾರತ, ಭಾರತದ ಒಳಗಡೆನೆ ಇದ್ಕೊಂಡು ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದವ್ರನ್ನು ಕೂಡ ಕೆಡ್ಡಾಕೆ ಕೆಡವಿರೋದು ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ಅದರಲ್ಲಿ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಕೂಡ ಒಬ್ಳು. ಈಗಾಗಲೇ ದಿಲ್ಲಿ ಪೊಲೀಸರು ಜ್ಯೋತಿ ಮಲ್ಹೋತ್ರಾನ ಅರೆಸ್ಟ್ ಮಾಡಿ ಆಕೆನ ಇನ್ವೆಸ್ಟಿಗೇಟ್ ಕೂಡ ಮಾಡ್ತಿದ್ದಾರೆ. ಈಕೆನ ಅರೆಸ್ಟ್ ಮಾಡಿ ತನಿಖೆ ಮಾಡ್ತಿದ್ದಂಗೆ ಇವಳ ಬಗ್ಗೆ ಅನೇಕ ವಿಚಾರಗಳು, ಆತಂಕಕಾರಿ ಮಾಹಿತಿಗಳು, ಬೆಚ್ಚಿ ಬೀಳಿಸುವಂತಹ ಮಾಹಿತಿ ಹೊರಗೆ ಬರ್ತಾ ಇದೆ. ಅದರಲ್ಲಿ ಒಂದೇನಪ್ಪಾ ಅಂತ ಹೇಳಿದ್ರೆ, ಇತ್ತೀಚೆಗೆ ಇವಳ ಕುರಿತಾದಂತಹ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.
First time in Pakistan?
Uh, no, about five times. Sorry, boss.
ಸ್ಕಾಟಿಷ್ನ YouTuber ಒಬ್ರು ಈ ಜ್ಯೋತಿ ಮಲ್ಹೋತ್ರಾಗೆ ಸಂಬಂಧಿಸಿದಂತ ಒಂದು ವಿಡಿಯೋನ ಮಾರ್ಚ್ ತಿಂಗಳಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಏನ್ ವಿಡಿಯೋ ಅಂತ ಹೇಳಿದ್ರೆ, ಈ ಜ್ಯೋತಿ ಮಲ್ಹೋತ್ರಾ ಪಾಕಿಸ್ತಾನದ ಬೀದಿ ಬೀದಿಗಳಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾಳೆ. ಅವಳು ಪಾಕಿಸ್ತಾನಕ್ಕೆ ಹೋಗ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ. ಆದ್ರೆ ಈಕೆ ಪಾಕಿಸ್ತಾನಕ್ಕೆ ಹೋದಾಗ ಅವಳ ಸುತ್ತಮುತ್ತ ಸೆಕ್ಯೂರಿಟಿ ಗಾರ್ಡ್ಗಳಿದ್ರು, ಅದು ಕೂಡ ಎ ಕೆ ಫಾರ್ಟಿ ಸೆವೆನ್ ಗನ್ನ ಹಿಡ್ಕೊಂಡು ಆಕೆಗೆ ಪ್ರೊಟೆಕ್ಷನ್ ಅನ್ನ ಕೊಡ್ತಿದ್ರು. ಈ ಸ್ಕಾಟಿಷ್ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಅವ್ರ ಹತ್ರ ಮಾತಾಡ್ತಾರೆ. ಮಾಡ್ತಾ ಮಾಡ್ತಾ ವಿಡಿಯೋ ಮಾಡ್ತಾ ಮಾಡ್ತಾ ಅವ್ರು ಕೂಡ ಇದೇ ಪ್ರಶ್ನೆನ ಕೇಳ್ತಾರೆ, ಒಬ್ಬ ನಾರ್ಮಲ್ ಯೂಟ್ಯೂಬರ್ ಸುತ್ತ ಇಷ್ಟೊಂದು ಎ ಕೆ ಫಾರ್ಟಿ ಸೆವೆನ್, ಅದು ಆರು ಜನ ಗನ್ ಮ್ಯಾನ್ಗಳಿದ್ದಾರೆ, ಇಷ್ಟೊಂದು ಸೆಕ್ಯೂರಿಟಿ ಯಾಕೆ ಬೇಕು ಅಂತ. ದಾಲ್ ಮೇ ಕುಚ್ ಕಾಲಾ ಹೇ, ಏನೋ ಫಿಶಿ ಅಂತ ಅನಿಸ್ತಾ ಅಲ್ವಾ? ಒಬ್ಬ ನಾರ್ಮಲ್ ಯೂಟ್ಯೂಬರ್, ಅದು ಕೂಡ ಆಕೆ ಭಾರತದವಳು, ಅವಳಿಗೆ ಪಾಕಿಸ್ತಾನದಲ್ಲಿ ಇಷ್ಟೊಂದು ರಾಜಾತಿಥ್ಯ, ಇಷ್ಟೊಂದು ರಾಜ ಮರ್ಯಾದೆ, ಬೀದಿ ಬೀದಿಗಳಲ್ಲಿ ಆರಾಮಾಗಿ ಓಡಾಡ್ಕೊಂಡು ಸುತ್ತಮುತ್ತಲು ಏನಿವಾಗ ಬೌನ್ಸರ್ಸ್ ಅಂತ ಅಂತೀವಲ್ಲ, ಅದೇ ರೀತಿ ಸೆಕ್ಯೂರಿಟಿ ಗಾರ್ಡ್ಗಳು ತುಂಬಿಕೊಂಡಿದ್ದಾರೆ. ಇಲ್ಲಿ ಹತ್ತು ಹಲವು ಅನುಮಾನಗಳು ಹೇಳುತ್ತೆ, ಭಾರತದವಳು ಪಾಕಿಸ್ತಾನದಲ್ಲಿ ಯಾಕೆ ಇಷ್ಟೊಂದು ಆರಾಮಾಗಿ ಓಡಾಡ್ಕೊಂಡಿದ್ದಾಳೆ ಅಂತ. ಈಕೆ ಏನೀಗ ಪಾಕಿಸ್ತಾನದ ಪರ ಬೇಹುಗಾರಿಕೆಯನ್ನ ಮಾಡ್ತಿದ್ಲು, I S I agent ಆಗಿದ್ಲು ಅನ್ನೋದಕ್ಕೆ ಈ ವಿಡಿಯೋ ಪುಷ್ಟಿಯನ್ನ ಕೊಡುತ್ತೆ. ಸೊ ಈ ವಿಡಿಯೋ ನೋಡಿದಾಗ ಹಲವಾರು ಪ್ರಶ್ನೆಗಳು ಬರುತ್ತೆ. ನಾನು ಆಗ್ಲೇ ಹೇಳಿದೆ, ಭಾರತದ ಯೂಟ್ಯೂಬರ್ಗೆ ಪಾಕಿಸ್ತಾನದಲ್ಲಿ ಇಷ್ಟೊಂದು ರಾಜಾತಿಥ್ಯ ಯಾಕೆ ಅಂತ ಅನ್ಕೊಂಡು ಈಕೆಯ ಫ್ರೆಂಡ್ಸ್ ಗಳನ್ನ, ರಿಲೇಟಿವ್ಸ್ ಗಳನ್ನ ಕೂಡ ಈಗ ಎನ್ಕ್ವೈರಿ ಮಾಡಬೇಕಾಗುತ್ತೆ. ಈ ವಿಡಿಯೋದಲ್ಲಿ ಜ್ಯೋತಿ ಮಲ್ಹೋತ್ರಾಗೆ ಒದಗಿಸಿದಂತಹ ಭದ್ರತೆ ಮಟ್ಟ ಇದೆಯಲ್ಲ, ಅದು ತುಂಬಾ ಅಸಾಮಾನ್ಯ ಆಯ್ತು. ನಾರ್ಮಲ್ ಆಗಿರೋರಿಗೆ ಕೊಡೋದಲ್ಲ ಅದನ್ನ, ಅಂತ ವಿ ಐ ಪಿಗಳಿಗೆ ಕೊಡ್ಲಾಗುತ್ತೆ. ಇನ್ನು ಈಕೆಯ ನವರಂಗಿಯ ಆಟಗಳು ಒಂದಲ್ಲ ಎರಡಲ್ಲ. ನಾನು ಹೇಳಿದ್ನಲ್ಲ, ತನಿಖೆ ಮಾಡ್ತಿದ್ದ ಹಾಗೆ ತನಿಖೆಯ ಆಳ ಅಗಲ ಕೆದಕ್ತಾ ಹೋದ ಹಾಗೆ ಜ್ಯೋತಿ ಮಲ್ಹೋತ್ರಾಗೆ ಸಂಬಂಧಿಸಿದಂತಹ ಒಂದೊಂದೇ ಕರಾಳ ಸತ್ಯಗಳು ಹೊರಗೆ ಬೀಳ್ತಾ ಇವೆ. ಈ ವಿಡಿಯೋದೊಂದು ಸತ್ಯ ಆದ್ರೆ ಇನ್ನೊಂದು ಸತ್ಯ ಕೂಡ ಈಕೆಯ ರಿಲೇಟೆಡ್ ಹೊರಬಿದ್ದಿದೆ. ಅದೇನು ಅಂತಾನು ಕೂಡ ನಾನು ನಿಮ್ಗೆ ಹೇಳ್ತೇನೆ. ಡ್ಯಾನಿಶ್ ಇವನು ದೆಹಲಿಯಲ್ಲಿರುವ ಪಾಕಿಸ್ತಾನದ ಹೈ ಕಮಿಷನ್ ಆಫೀಸ್ನಲ್ಲಿ ವೀಸಾ ಕೌಂಟರ್ನಲ್ಲಿ ಕೆಲಸ ಮಾಡ್ತಿದ್ದ. ಈತನ ಜೊತೆಗೆ ಜ್ಯೋತಿಗೆ ಸಂಪರ್ಕ ಇತ್ತು. ಇವನು ಪಾಕಿಸ್ತಾನದ ಹೈ ಕಮಿಷನ್ ಅಲ್ಲಿ ಕೆಲಸ ಮಾಡ್ತಿದ್ರೆ ನೋ ಪ್ರಾಬ್ಲಮ್. ಆದ್ರೆ ಸತ್ಯ ಇದಲ್ಲ, ಈತ ಹೇಳ್ಕೊಳ್ಳೋದಕ್ಕೆ ಮಾತ್ರ ವೀಸಾ ಕೌಂಟರ್ ನಲ್ಲಿ ಇದ್ದ, ವೀಸಾವನ್ನ ಕೊಡ್ತಿದ್ದ. ಆದ್ರೆ ಇವನು ಪಾಕಿಸ್ತಾನಕ್ಕೆ ಬೇಕಾಗಿರುವಂತಹ ಗೂಢಾಚಾರಿಕೆಗೆ ಯಾರು ಬೇಕೋ ಅವ್ರನ್ನ ರಿಕ್ರೂಟ್ ಮಾಡ್ಕೊಳ್ತಿದ್ದು, ಅವರನ್ನ ಅವರಿಗೆ ಟ್ರ್ಯಾಪ್ಗಳನ್ನ ಸೆಟ್ ಮಾಡ್ತಾ ಇದ್ದಿದ್ದು. ಒಟ್ಟಿನಲ್ಲಿ ಈತ ಕೂಡ I S I agent ಆಗಿ ಕೆಲಸ ಮಾಡ್ತಿದ್ದ. ವರದಿಗಳ ಪ್ರಕಾರ ಪಾಕಿಸ್ತಾನದ ಹೈ ಕಮಿಷನ್ ಏನ್ ಕೆಲಸ ಮಾಡ್ತಿದ್ದಲ್ಲ ಡ್ಯಾನಿಶ್ ಅನ್ನಲ್ಲ, ಇವನ ಹೆಸರು ಎಹಸಾನ್ ಉರ್ ರಹೀಮ್. ಇವನನ್ನ ಈಗ ಆಲ್ರೆಡಿ ಎಕ್ಸ್ಪೆಲ್ ಮಾಡಿದ್ದಾರೆ ಪಾಕಿಸ್ತಾನದ ಹೈ ಕಮಿಷನ್ ಆಫೀಸ್ ಇಂದ. ಆದ್ರೆ ಈತ ಏನ್ ಮಾಡ್ತಿದ್ದ ಅಂತ ಹೇಳಿದ್ರೆ, ಯಾರು ಪ್ರೋ ಪಾಕಿಸ್ತಾನ್ ಮೈಂಡ್ ಸೆಟ್ ಇರುತ್ತೆ ಅಥವಾ ಪಾಕಿಸ್ತಾನಕ್ಕೋಸ್ಕರ ವೀಸಾ ಸಲ್ಸೋರು, ಅರ್ಜಿ ಸಲ್ಸೋರು, ಮತ್ತೆ ಯಾರಿಗೆ ತುಂಬಾ ಟ್ರಾವೆಲಿಂಗ್ ಹುಚ್ಚಿರುತ್ತೆ, ಇಂಥವ್ರನ್ನೆಲ್ಲ ಸಂಪರ್ಕ ಮಾಡೋದು, ಅವರ ಅರ್ಜಿಗಳನ್ನ ತಗೊಳ್ಳೋದು, ಯಾರು ವೀಸಾ ಸಲ್ಸಿರ್ತಾರೆ ಅವ್ರನ್ನ ಸಂಪರ್ಕ ಮಾಡೋದು, ಇವರನ್ನ ಪಾಕಿಸ್ತಾನದ ಪರ ಗೂಢಾಚಾರಿಕೆ ಮಾಡೋ ಕೆಲಸಕ್ಕೆ ಹಚ್ತಿದ್ದ. ಇದು ಇವನ ಒರಿಜಿನಲ್ ಕೆಲಸ. ದೆಹಲಿ ಪೊಲೀಸರ ತನಿಖೆಯಿಂದ ಇನ್ನೊಂದು ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಪಾಕಿಸ್ತಾನ ಹೈ ಕಮಿಷನ್ ಹೇಳಿದಂತೆ ಡ್ಯಾನಿಶ್ ವೀಸಾ ಅಧಿಕಾರಿಯಾಗಿರದೆ ಈತ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ I S ಐನ ಇನ್ಸ್ಪೆಕ್ಟರ್ ಶ್ರೇಣಿಯ ಅಧಿಕಾರಿಯಾಗಿದ್ದ. ಇವನೇನ್ ಡ್ಯಾನಿಶ್ ಇದ್ದಾನಲ್ಲ, ಈತ I S ಐನ ಹಿರಿಯ ಅಧಿಕಾರಿ ಜೊತೆಗೆ ಸಂಪರ್ಕವನ್ನ ಹೊಂದಿದ್ದ. ಈತ ಮಾಡೋ ಕೆಲಸ ಏನು ಅಂತ ಹೇಳಿದ್ರೆ, ನಾನು ಆಗ್ಲೇ ಹೇಳಿದೆ, ಈ ರೀತಿ ವೀಸಾ ಸಲ್ಲಿಸೋರ್ನ, ಪಾಕಿಸ್ತಾನಕ್ಕೆ ವೀಸಾ ಅರ್ಜಿ ಸಲ್ಲಿಸೋರ್ನ ಸಂಪರ್ಕ ಮಾಡೋದು, ಅವರಿಗೆ ಸಿಮ್ಗಳನ್ನ ಒದಗಿಸ್ಕೊಡೋದು, ಹಾಗೇನೆ ಅವರಿಗೆ ಲಾಹೋರ್ಗೆ ಹೋದಾಗ ಅಲ್ಲಿ ಉಳಿಯೋಕೆ ವಾಸ್ತವ್ಯಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡೋದು, ಹಾಗೆ ಗೂಢಚಾರಿಕೆ ಮಾಡೋದಕ್ಕೆ ಯಾವೆಲ್ಲ ರೀತಿ ಇನ್ಪುಟ್ಸ್ ಬೇಕು ಅದನ್ನ ಒದಗಿಸ್ಕೊಡೋದು, ಪಾಕಿಸ್ತಾನದ I S I ಅಧಿಕಾರಿಗಳನ್ನ ಪರಿಚಯ ಮಾಡಿಸ್ಕೊಡೋದು. ಹೀಗೆ ಮಾಡ್ತಾ ಮಾಡ್ತಾನೆ ಈಕೆಗೂ ಹಾಗೂ ಜ್ಯೋತಿ ಮಲ್ಹೋತ್ರಾ ನಡುವೆ ಸ್ನೇಹ ಸಂಪರ್ಕ ಬೆಳೆಯುತ್ತೆ. ಈ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಪೊಲೀಸರ ತನಿಖೆಯಲ್ಲಿ ಒಂದು ಸತ್ಯವನ್ನ ಬಾಯ್ಬಿಟ್ಟಿದ್ದಾಳೆ. ಅದೇನಪ್ಪಾ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಾಕಿಸ್ತಾನ ಹೈ ಕಮಿಷನ್ ಅಲ್ಲಿ ನಾನು ವೀಸಾಗಾಗಿ ಅರ್ಜಿ ಸಲ್ಲಿಸಿದ್ದೆ, ಆಗ ಫಸ್ಟ್ ಟೈಮ್ ನಾನು ಡ್ಯಾನಿಶ್ನನ್ನ ಮೀಟ್ ಆಗಿದ್ದು ಅಂತ ಹೇಳಿ ಭದ್ರತಾ ಪಡೆಗಳ ಎದುರು ಸತ್ಯವನ್ನ ಬಾಯ್ಬಿಟ್ಟಿದ್ದಾಳೆ. ಜ್ಯೋತಿ ಮಲ್ಹೋತ್ರಾ ಅವನ ಫೋನ್ ನಂಬರ್ನ ತಗೊಂಡ್ಲು. ಅಲ್ಲಿಂದ ಹೀಗೆ ಅವರಿಬ್ಬರ ನಡುವೆ ಸ್ನೇಹ ಸಂಪರ್ಕ ಬೆಳೀತಾ ಹೋಯ್ತು. ಪಾಕಿಸ್ತಾನದ ವೀಸಾ ವಿಸ್ತರಣೆ ಮಾಡೋದಕ್ಕೂ ಕೂಡ ಇವನು ಸಹಾಯ ಮಾಡ್ದ. ಹಾಗೆ ಲಾಹೋರ್ನಲ್ಲಿ ಉಳ್ಕೊಳ್ಳೋದಕ್ಕೂ ಕೂಡ ವಾಸ್ತವ್ಯಕ್ಕೆಲ್ಲ ಅವಕಾಶವನ್ನ ಕಲ್ಪಿಸ್ಕೊಟ್ಟ. ಹಾಗೇನೆ ಇಸ್ಲಾಮಾಬಾದ್ನಲ್ಲಿರುವಂತಹ ಗುಪ್ತಚರ ಅಧಿಕಾರಿಗಳ ಜೊತೆಗೆ ಈಕೆಯ ಭೇಟಿ ಕೂಡ ಮಾಡಿಸ್ದ. ಜ್ಯೋತಿಯ ವಿಡಿಯೋ, ಅದರಲ್ಲೂ ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೆಹಲಿಯ ಪಾಕಿಸ್ತಾನ ಹೈಕಮಿಷನ್ನ ಇಫ್ತಾರ್ ಕಾರ್ಯಕ್ರಮದಲ್ಲಿ ತೆಗೆದಂತ ವಿಡಿಯೋ ಇದೆಯಲ್ಲ, ಅದೇ ಆಕೆಯ ಬಂಧನಕ್ಕೆ ಮೂಲ ಕಾರಣ ಆಯ್ತು. ಯಾಕಂತ ಹೇಳಿದ್ರೆ ಅಲ್ಲೇನೆ ಈ ಎಹಸಾನ್ ಉರ್ ರಹೀಂ ಡ್ಯಾನಿಶ್ ಅನ್ನೋನು ಇದ್ದ. ಇದೇ ರೀತಿಯಲ್ಲಿ ಜ್ಯೋತಿ ಮಲ್ಹೋತ್ರಾ ಹಾಗೂ ಡ್ಯಾನಿಶ್ ಇಬ್ರು ಕೂಡ ಸಂಪರ್ಕದಲ್ಲಿದ್ರು. ಆತ ಕೂಡ ಆಕೆಯ ಬಳಿ ಭಾರತದ ಮೇನ್ ಮೇನ್ ಇಂಪಾರ್ಟೆಂಟ್ ವಿಚಾರಗಳೇನಿವೆ, ಭದ್ರತೆಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಹೆಕ್ಕಿ ತೆಗೆಸ್ತಿದ್ದ. ಸೊ ಒಟ್ಟಿನಲ್ಲಿ ಇವರಿಬ್ರು ಕೂಡ ಪಾಕಿಸ್ತಾನದ I S I ಏಜೆಂಟ್ಗಳಾಗಿ ಕೆಲಸ ಮಾಡ್ತಿದ್ರು. ಒಂದಿದು. ಇನ್ನೊಂದು ನಾನು ಆಗ್ಲೇ ಹೇಳಿದೆ ನಿಮ್ಗೆ, ವೆರಿ ಫಸ್ಟ್ ಅಲ್ಲೇ ಹೇಳಿದೆ, ಆ ವಿಡಿಯೋ ಏನಿದೆಯಲ್ಲ ಇದು ತುಂಬಾ ಕ್ವಶನ್ ಅನ್ನ ಅರೈಸ್ ಮಾಡುತ್ತೆ. ಪಾಕಿಸ್ತಾನಕ್ಕೆ ಹೋಗಿ ಈಕೆಯ ಸುತ್ತಮುತ್ತ A K forty seven gun ಅನ್ನ ಹಿಡ್ಕೊಂಡು ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ ಅಂತ ಹೇಳಿದ್ರೆ ಪಾಕಿಸ್ತಾನದಲ್ಲಿ ಯಾವ ಮಟ್ಟಿಗೆ ಈಕೆಯ ಹೈ ಲೆವೆಲ್ ಕಾಂಟ್ಯಾಕ್ಟ್ ಇತ್ತು ಅಂತ ಹೇಳಿ ತನಿಖೆಯ ಆಳ ಅಗಲ ಇನ್ನಷ್ಟು ಹೋದಾಗ ಜ್ಯೋತಿ ಮಲ್ಹೋತ್ರಾಗೆ ಸಂಬಂಧಪಟ್ಟಂತಹ ಮತ್ತಷ್ಟು ವಿಷಯಗಳು ಹೊರಬರುವಂತಹ ಎಲ್ಲಾ ನಿರೀಕ್ಷೆ ಇದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ hosadigantha digital ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.